Ramanagara ಹೆಸರು ಬದಲಾವಣೆ ಅನ್ನೋದು ರಾಜಕೀಯವಾಗಿ ಬಹಳ ದೊಡ್ಡ ಯುದ್ಧಕ್ಕೆ ಕಾರಣವಾಗ್ತಾ ಇದೆ. ಈಗ ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಹೆಸರಿರಲಿ ಅನ್ನೋ ಕಾರಣಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡಿದ್ದಾರೆ. ಆ ಮೂಲಕ ಒಂದು ಬೆಂಗಳೂರು ಅನ್ನೋ ಬ್ರ್ಯಾಂಡ್ ಇರಲಿ ಅಂತ. ಓಕೆ, ಆದ್ರೆ ಈಗ ಇರುವಂತಹ ಈ ಬೆಂಗಳೂರೇನಿದೆ ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಹೊರಟಿದ್ದಾರೆ. ಇಲ್ಲೇ ಸಾಕಷ್ಟು ಸಮಸ್ಯೆ ಇದೆ. ಒಂದು ಮಳೆ ಬಂದ್ರೆ, ಮೊನ್ನೆ ಮಳೆಗೆ ಏನೇನು ಅವಾಂತರ ಆಯ್ತು ಅನ್ನೋದನ್ನ ನಾವು ನೋಡಿದ್ದೀವಿ. ಇಲ್ಲೇ ಇಷ್ಟೊಂದು ಸಮಸ್ಯೆಗಳು ತಾಂಡವ ಆಡ್ತಾ ಇದೆ. ಮತ್ತೆ ರಾಮನಗರನ ನೀವು ಬೆಂಗಳೂರು ಮಾದರಿಯಲ್ಲಿ ಏನೋ ನಾ ಅಭಿವೃದ್ಧಿ ಮಾಡ್ಬಿಡ್ತೀನಿ ಅಂತ ಹೊರಟ್ರೆ ಹೇಗೆ? ಇದು ಈಗ ಇರುವಂತ ಪ್ರಶ್ನೆ. ಎಸ್, JDSನ ಪ್ರದೀಪ್ ಗೌಡ ಅವರೇ, ಸರ್, ಈಗ ಕುಮಾರಸ್ವಾಮಿಯವರ ಅಖಾಡ ramanagara, ಅಲ್ಲಿ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಮಾಡೋದ್ರ ಮೂಲಕ ಅದೊಂಥರ ಈಗ ಕುಮಾರಸ್ವಾಮಿ ಅವರ ಅಲ್ಲಿರುವಂತಹ ಅಸ್ತಿತ್ವವನ್ನ ಟಚ್ ಮಾಡ್ದಂಗೆ ಆಗೋದಿಲ್ವಾ? ಯಾಕಂದ್ರೆ ಅಲ್ಲೊಂದಷ್ಟು ಸಾಧನೆ ಮಾಡಿರ್ತಾರೆ, ಹೆಸರೇ ಬದಲಾವಣೆ ಆದ್ಮೇಲೆ ಆ ಸಾಧನೆ ಕೂಡ ನಶಿಸೋದಂತನ.
ಇಲ್ಲ ಮೇಡಮ್, ಈಗ dk shivakumar ಅವರು 1983ನೇ ಇಸ್ವಿಯಿಂದನೂ ಅವರು ಅನೇಕ ವಿವಿಧ ಹಂತಗಳಲ್ಲಿ ಸಚಿವರಾಗಿದ್ದಾರೆ. ಬಂದಿಖಾನೆ ಸಚಿವರಾಗಿದ್ದಾರೆ.
1989.
Ramanagara ಕ್ಕೆ ಜೀರೋ ಕಾಂಟ್ರಿಬ್ಯೂಷನ್. ಸಹಕಾರ ಸಚಿವರಾಗೋರೆ ರಾಮನಗರಕ್ಕೆ ಜೀರೋ ಕಾಂಟ್ರಿಬ್ಯೂಷನ್. ನಗರಾಭಿವೃದ್ಧಿ ಸಚಿವರಾಗೋರೆ ರಾಮನಗರ ಜಿಲ್ಲೆಗೆ ಜೀರೋ ಕಾಂಟ್ರಿಬ್ಯೂಷನ್. ಇಂಧನ ಸಚಿವರಾಗೋರೆ ರಾಮನಗರಕ್ಕೆ ಜೀರೋ ಕಾಂಟ್ರಿಬ್ಯೂಷನ್. ವೈದ್ಯಕೀಯ ಸಚಿವರಾಗೋರೆ ರಾಮನಗರಕ್ಕೆ ಜೀರೋ ಕಾಂಟ್ರಿಬ್ಯೂಷನ್. ನೀರಾವರಿ ಸಚಿವರಾಗೋರೆ ಜೀರೋ ಕಾಂಟ್ರಿಬ್ಯೂಷನ್. ಈಗ ಉಪಮಂತ್ರಿಗಳಾದ್ರೆ ಈಗಲೂ ಜೀರೋ ಕಾಂಟ್ರಿಬ್ಯೂಷನ್.
ಈಗ ನಿಮ್ಮ ನಾಯಕರ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ಎಲ್ಲರೂ ಕ್ವಶನ್ ಮಾಡ್ತಿರೋದು.
ಇರಿ ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ, ನಾನು ಮುಗಿಸ್ಬಿಡ್ತೀನಿ, ನೀವು ಇಂಟರ್ಫಿಯರ್ ಆದ್ರೆ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಇರಿ ಇರಿ.
ಅದು ಜಿಲ್ಲೆ ಆಗಿದ್ದೇ ಇವಾಗ, ಆ ಜಿಲ್ಲೆ ಆಗಿದ್ದೆ 2007ರಲ್ಲಿ. ಇವರು 88ಅಲ್ಲಿ ಆಗಲಿಲ್ಲ, 89ಅಲ್ಲಿ ಆಗಲಿಲ್ಲ ಅಂದ್ರೆ ಏನು ಹೇಳೋದು ನಾವು ಇದಕ್ಕೆ?
ಸಚಿವರಾಗಿ ಆ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ದೊಡ್ಡ ಶೂನ್ಯ.
ಆ ಜಿಲ್ಲೆ ಆಗಿದ್ದೇ 10 ವರ್ಷಗಳ ಮುಂಚೆ,
ಇರಿ ಸರ್, ನೀವು ಒಂದು ನಿಮಿಷ, ಈಗ ನಾನು
ಓಕೆ,
15 ವರ್ಷ ಮುಂಚೆ.
ಮಾತಾಡ್ದ, ನಾನು ನೀವು ಮಾತಾಡ್ಬೇಕಾದ್ರೆ ಮಾತಾಡ್ದ,
ಸೊ ಅವ್ರ ಪ್ರಕಾರ ಯಾರು ಏನೂ ಕೊಡುಗೆ ಕೊಟ್ಟಿಲ್ಲ.
ಅಲ್ಲ, ಜಿಲ್ಲೆ ಹೊಸದಾಗಿ ಆಗಿದೆಯಲ್ಲ,
ಇರಿ
ರಾಮನಗರದ ಜನ ಈಗ ಸೈಲೆಂಟ್ ಆಗಿರೋದು ಇದೇ ಕಾರಣಕ್ಕೆ, ಯಾರ ಕೊಡುಗೆನೂ ಏನೂ ಇಲ್ಲ ಅನ್ನೋ ಕಾರಣಕ್ಕ.
ಆಗಬಾರ್ದ ಈಗ?
ಮೂರ್ ಮೂರು ಜನ CM ಆಗಿದ್ದಾರೆ,
ಒಂದು ನಿಮಿಷ ಇರಿ.
4 ವಿಧಾನಸಭಾ ಕ್ಷೇತ್ರದಲ್ಲೂ ಜನ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ.
ಪ್ರಧಾನಮಂತ್ರಿಗಳನ್ನ ಕೊಟ್ಟಂತ ಜಿಲ್ಲೆ ಇದು. ಎಸ್ ಸರ್, JDSನ ಕಾಂಟ್ರಿಬ್ಯೂಷನ್ ಬಗ್ಗೆ ಹೇಳ್ತಿದ್ರಿ.
ಈಗ JDSನ ಕಾಂಟ್ರಿಬ್ಯೂಷನ್ ಬಗ್ಗೆ ಮಾತಾಡೋಣ. ramanagara ಜಿಲ್ಲೆ ಬರಪೀಡಿತ ಜಿಲ್ಲೆ, ಅದಕ್ಕೆ ಯಾವುದೇ ನೀರಾವರಿ ಪ್ರಾಜೆಕ್ಟ್ಗಳಿರಲಿಲ್ಲ.
ಹ್ಮ್ ಹ್ಮ್
ಇದನ್ನು ಮನಗಂಡಂತಹ ಕುಮಾರಸ್ವಾಮಿಯವರು ತಾವು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ 5,600 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸತ್ತೇಗಾಲದಿಂದ ಕಣ್ವ ಇಂದ ವೈಜಿಗುಡ್ಡ ಈ ರೀತಿ ಒಂದು ಕಾರ್ಯಕ್ರಮವನ್ನು, ಎಸ್ ನೀರಾವರಿ ಪ್ರಾಜೆಕ್ಟು 5,600 ಕೋಟಿ ಈ 4 ತಾಲೂಕುಗಳಿಗೆ ನೀರಾವರಿ ಪ್ರಾಜೆಕ್ಟ್ ಕುಮಾರಸ್ವಾಮಿಯವರು ತೆಗೆದುಕೊಂಡಂತ ಒಂದು.
ಹ್ಮ್ ಈಗ ಕುಮಾರಸ್ವಾಮಿ ಅವರು ಮಾತಾಡಿದ್ರಲ್ಲ ಅದೇ. ಹ್ಮ್ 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 ramanagara ಜಿಲ್ಲೆಯಲ್ಲಿ ಚನ್ನಪಟ್ಟಣ ಒಂದು ಬಿಟ್ರೆ ಬೇರೆ ಎಲ್ಲಾ ಜಿಲ್ಲೆಗಳಲ್ಲೂ ಮಳೆ ಆಧರಿಸಿನೇ ಅಲ್ಲಿ ಬೆಳೆ ಬೆಳಿಬೇಕು.
ಹೌದು, ಅದೊಂದು ramanagara, ಹೌದು, ಕನಕಪುರ,
ಚನ್ನಪಟ್ಟಣ ಒಂದು ಬಿಟ್ರೆ ಬೇರೆ ಎಲ್ಲ ಮಳೆ ಮೇಲೆ ಡಿಪೆಂಡು ಅಲ್ವಾ? 5 ಜಲಾಶಯ ಇದೆ, 105ಕ್ಕೂ ಹೆಚ್ಚು ಕೆರೆಗಳಿದೆ, ಪರಿಸ್ಥಿತಿ ಮಾತ್ರ ಸರಿ ಇಲ್ಲ.
ಚನ್ನಪಟ್ಟಣ ತಾಲೂಕು ಚನ್ನಪಟ್ಟಣ ತಾಲೂಕನ್ನು ಒಂದು ಹೊರತುಪಡಿಸಿದ್ರೆ ಉಳಿದ ಎಲ್ಲ ತಾಲೂಕುಗಳಿಗೆ ನೀರಿರಲಿಲ್ಲ. ಅದಕ್ಕೆ ಅವರು ಅದನ್ನು ಮನಗಂಡಂಥ ಕುಮಾರಸ್ವಾಮಿ ಅವರು 5,600 ಕೋಟಿ ರೂಪಾಯಿನಲ್ಲಿ ಆ ಪ್ರಾಜೆಕ್ಟನ್ನು ಚಾಲನೆ ಕೊಟ್ಟರು. ಅದು ಆಲ್ಮೋಸ್ಟ್ 90% ಕಂಪ್ಲೀಟ್ ಬಂದಿದೆ, ಇನ್ನು ಕೇವಲ 10% ಇದೆ. ನಂಬರ್ 1. ನಂಬರ್ 2, ramanagara ಜಿಲ್ಲೆ ಭಾಳ ಫೇಮಸ್ ಆಗಿದ್ದು ಸಿಲ್ಕ್ಗೆ.
ಓಕೆ
ಸಿಲ್ಕನ್ನು ಮನಗಂಡಂತಹ ಕುಮಾರಸ್ವಾಮಿ ಅವರು ಇದಕ್ಕೆ ಒಂದು ಹೈಟೆಕ್ ಕೊಡಬೇಕು ಅಂತೇಳಿ ramanagara ಮತ್ತು ಚನ್ನಪಟ್ಟಣ ಎರಡರ ಮಧ್ಯದಲ್ಲಿ 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೊಡ್ಡ ಸಿಲ್ಕ್ ಫ್ಯಾಕ್ಟ್ರಿ ಇಂಡಸ್ಟ್ರಿಗೆ ಅನುಮೋದನೆಯನ್ನು ಕೊಟ್ಟರು.
ಓಕೆ
ಆದರೆ ನೆಕ್ಸ್ಟ್ ಬಂದಂಥ ಸರ್ಕಾರ ಅದು ಮಾಡಲಿಲ್ಲ.
ಪ್ರಾಬ್ಲಮ್ ಆಗಿರೋದಿದೇನೆ Ramanagara ವಿಷಯದಲ್ಲಿ, ಅದೇ ಪ್ರಾಬ್ಲಮ್ ಆಗಿರೋದು.
ಅದಾದಮೇಲೆ ಇಲ್ಲ ಟಚ್ ಅಲ್ಲ, ಆ ಇಂಡಸ್ಟ್ರಿನೂ ಅಷ್ಟೇ, ಈಗಿರೋ ಇಂಡಸ್ಟ್ರಿನೂ ಕೂಡ ಓಲ್ಡ್ ಇಂಡಸ್ಟ್ರಿ ಅದು.
ಏನೇನ್ ಟಚ್ ಕೊಟ್ರಿ ಅಂತ, ಬಟ್ ಇಂಪ್ಲಿಮೆಂಟ್ ಆಗಿದ್ದು ಬಹಳ ಕಡಿಮೆ ಇದು.
ಅದಕ್ಕೆ ಕೂಡ ಹೈಟೆಕ್ ಕೊಟ್ಟಿದ್ದೆ ಕುಮಾರಸ್ವಾಮಿ ಅವರು. ಅದಕ್ಕೂ ಕೂಡ 200 ಕೋಟಿ ಕೊಟ್ಟು ಅಲ್ಲ, ಇನ್ನು ಬಿಲ್ಡಿಂಗ್
ಇತ್ತೀಚಿನ ವರ್ಷಗಳಲ್ಲಿ ನಾಲ್ಕಾರು ಬಿಲ್ಡಿಂಗ್ ಆಗಿದ್ದು ಬಿಟ್ರೆ Ramanagara ಅಭಿವೃದ್ಧಿನೇ ಆಗಿಲ್ಲ ಅಂತಾರೆ Ramanagara ಜನ.
ನೀವು ಚಾಲೆಂಜ್ ತಗೊಳ್ಳೋಣ, ನೀವು ಬೇರೆ ಜಿಲ್ಲೆಗಳಿಗೂ ಹೋಗ್ಬಿಡಿ. ರಾಮನಗರ ಜಿಲ್ಲೆಯಲ್ಲಿ ಆಗಿರ್ತಕ್ಕ ಇರಿ ಮೇಡಮ್, ರಾಮನಗರ ಜಿಲ್ಲೆ
Ramanagara ಜನ ಹೇಳ್ತಾರೆ ಅದನ್ನ. ಮೂಲಭೂತ ಸೌಕರ್ಯ ಇಲ್ಲ ನಮ್ಗೆ, ಕಸ ವಿಲೇವಾರಿ ಆಗ್ತಾ ಇಲ್ಲ ರಾಮನಗರದಲ್ಲಿ. ಈಗ ಬ್ರ್ಯಾಂಡ್ ಮಾಡೋದಕ್ಕೆ ಹೊರಟಿದ್ದಾರೆ, ಇವ್ರೇನು ಮಾಡ್ತಾರೆ ಅಂತ.
ನಾನು ಮಾತಾಡೋ ಥರ ನೀವು ಇಂಟರ್ಫಿಯರ್ ಮಾಡಿದ್ರೆ ನಾನು ಮಾತಾಡೋಕ್ಕೆ ಆಗಲ್ಲ.
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ.
ನೀವೇ ಮಾತಾಡಿ, ನೀವೇ ಮಾತಾಡಿ ಮೇಡಮ್. ಮತ್ತು ಮಾತಾಡೋಕ್ಕೆ ಅವಕಾಶ, ಮತ್ತು ನಾ ಪ್ರಶ್ನೆ ಕೇಳೋಕೆ ನಾನು ಒಂದು ಪ್ರಶ್ನೆ ಕೇಳಿದ್ಮೇಲೆ ಆನ್ಸರ್ ತಗೊಳ್ಳೋವರೆಗೂ ಸಮಾಧಾನ ಇರ್ಬೇಕು ನಿಮಗೆ.
ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಕೊಡೋದಷ್ಟೇ. ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಮತ್ತೆ ಹೇಳಿ, ಮತ್ತೆ ಸಮಾಧಾನವಾಗಿರಿ. ನಾನು ಕೇಳ ನಿಮ್ಗೆ ನಾನು ಫಸ್ಟ್ ಟೈಮು ನೀವು ಹಂಗೆ ಮಾಡಿದ್ರಿ, ಫಸ್ಟ್ ಟೈಮ್ ಹಂಗೆ ಮಾಡಿದ್ರಿ.
ನೀವು ಹೇಳಿದ ಎಲ್ಲದೂ ಕೇಳಕ್ಕಾಗಲ್ಲ, ಎಲ್ಲದೂ ಕೇಳಕ್ಕಾಗಲ್ಲ ಪ್ರದೀಪ್ ಗೌಡ್ರೆ.
ಅವ್ರು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತೀರಿ, ನೀವು ಇಂಟರ್ಫಿಯರೆನ್ಸ್ ಆದ್ರೆ ನಾನೇನು ಮಾತಾಡೋಕ್ಕಾಗಲ್ಲ.
ನೀವು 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 ನಾನು ಅವ್ರು ಮಾತಾಡುವಾಗ್ಲೂ ಇಂಟರ್ಫಿಯರ್ ಆಗಿದ್ದೀನಿ, ನೀವು ಮಾತಾಡುವಾಗ್ಲೂ ಇಂಟರ್ಫಿಯರ್ ಮಾಡಿದ್ದೀನಿ.
ಹೌದು, ನೀವೇ ಮಾತಾಡಿ. ಇಲ್ಲ, ನೀವು ಮಾತಾಡಿ, ನೀವೇ ಹೇಳ್ಕೊಳ್ಳಿ. ಅಂದರೆ ನೀವೇ ಹೇಳ್ಕೊಳ್ಳಿ,
ಅಜಿಟೇಷನ್ ಬೇಡ, ಮಾಡ್ರಿ ಮಾಡಿ, ನಾವ್ಯಾರು ಡಿಸ್ಟರ್ಬ್ ಮಾಡ್ತಾ ಇಲ್ಲ.
ಮೂಲಭೂತ ಸೌಕರ್ಯ ಇಲ್ಲ ಅಂತ ಜನ ಹೇಳ್ತಾರೆ, ನೀವು ಅದಕ್ಕೆ ಕ್ಲಾರಿಫೈ ಮಾಡ್ಬೋದು, ಮೂಲಭೂತ ಸೌಕರ್ಯ ಕೊಟ್ಟಿದ್ದೀವಿ ಅಂತ.
ಮಾತಾಡ್ಕೊಳ್ಳಿ ಮೇಡಮ್. ನನಗಿಷ್ಟೇ, ನಾನು ಪ್ರಶ್ನೆ ಕೇಳಿದ್ಮೇಲೆ ಉತ್ತರ ಕೊಡೋರ್ಗು ಸಮಾಧಾನ ಇದ್ರೆ ನಾನು ಉತ್ತರ ಕೊಡ್ತೀನಿ.
ನೀವು ಅರ್ಧ ಗಂಟೆ ಉತ್ತರ ಕೊಟ್ರೆ ನಾನು ಸೈಲೆಂಟ್ ಆಗಿರಕ್ಕಾಗಲ್ಲ ಪ್ರದೀಪ್ ಗೌಡ್ರೆ.
ಅದ್ರ ಬೇಡ ಬಿಡಿ, ಮಾತು ಬೇಡ ಬಿಡಿ,
ಬಿಡಿ. ಈಗ
ಬೇಡ
ಬೇಡ ಬಿಡಿ, ಬೇಡ
ಈಗ
ಬಿಡಿ, ನೀವು
ಬಿಡಿ,
ಈಗ
ಸಮರ್ಥನೆ ಮಾಡ್ಕೊಳ್ಳಿ, ನೀವು
ಬೇಡ ಬಿಡಿ,
ಈಗ
ಸಮರ್ಥನೆ ಮಾಡ್ಕೊಳ್ಳಿ. ರಾಮನಗರಕ್ಕೆ
ಬೇಡ ಬಿಡಿ,
ರೇಷ್ಮೆ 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 ಕೃಷಿ
ನೀವೇನ್ ಕೊಟ್ರಿ ಅಂತ.
ಬೇಡ ಬಿಡಿ.
ನೀವು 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 ನನ್ನ ಮೇಲೆ ಕೂಗಾಡೋದಲ್ಲ, ನೀವು ನನ್ನ ಮೇಲೆ
ಹೇಳ್ತಾರೆ ಕೇಳಕ್ ರೆಡಿ ಇಲ್ವಲ್ಲ ನೀವು, ಕೇಳಕ್ ರೆಡಿ ಇಲ್ವಲ್ಲ ನೀವು,
ನೋಡಿ, ಇಲ್ಲ ಇಲ್ಲ, ಈಗ ಶ್ವೇತಾ ಅವರೇ,
ಕೂಗಾಡೋದಲ್ಲ, ಬೇಡ ಬಿಡಿ.
ಕೇಳಕ್ ರೆಡಿ ಇಲ್ವಲ್ಲ ನೀವು.
ರೇಷ್ಮೆ ಅನ್ನೋದು ಇವಾಗ ಕುಮಾರಸ್ವಾಮಿ ಬಂದ್ರೆ ರೇಷ್ಮೆ ಬರ್ಲಿಲ್ಲ ಅಲ್ಲಿಗೆ. ರೇಷ್ಮೆ ಕೃಷಿ ಮಾರುಕಟ್ಟೆ ಹೈಟೆಕ್ ಮಾಡ್ಬಿಟ್ರು, ಕೃಷಿ ಮಾರುಕಟ್ಟೆ ಹೈಟೆಕ್ ಮಾಡ್ಬಿಟ್ರು ಅಂದ್ರೆ ಅಲ್ಲಿ ರೈತರ ಜೀವನ ಎಲ್ಲರಿಗೂ ಉದ್ಧಾರ ಮಾಡ್ಬಿಟ್ರು ಅಂತೇನಲ್ಲ.
ಅಲ್ಲ, ಅವರು ಪ್ರಾಜೆಕ್ಟ್ ತಂದ್ರು ಅಂತ, ಅದು ಇಂಪ್ಲಿಮೆಂಟ್ ಬಗ್ಗೆ ಅವ್ರು ಹೇಳಲಿಲ್ಲ.
ಕುಮಾರಸ್ವಾಮಿಯವರು ಯಾವತ್ತು ಯಾವ ಜನಗಳಿಗೂ ಕೈಗೆ ಸಿಕ್ಕಿರ್ಲಿಲ್ಲ, ಯಾವ ಶಾಸಕರ ಕೈಗೂ ಸಿಕ್ಕಿರ್ಲಿಲ್ಲ.
ನೋಡಿ ನೋಡಿ, ಒಂದು ಒಂದು ಒಂದು
ಪಂಚತಾರ ಹೋಟೆಲ್ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡಿರ್ತಾ ಇದ್ರು. ಹಾಗಾಗಿ ಅವರ ಕೊಡುಗೆ ಬಗ್ಗೆ ನಾವು ಮಾತಾಡಲ್ಲ. ಸರ್ಕಾರದ ವ್ಯವಸ್ಥೆ ಇತ್ತು, ಸರ್ಕಾರದ ವ್ಯವಸ್ಥೆ ಯಾವಾಗ ಯಾರು ಅಧಿಕಾರಕ್ಕೆ ಬರ್ಲಿ ಬರ್ದಲೇ ಇರಲಿ ಸರ್ಕಾರದ ವ್ಯವಸ್ಥೆ ಕೆಲಸ ಮಾಡ್ತಾ ಇತ್ತು. ಇವ್ರು ಯಾವತ್ತೋ ಒಂದಿನ ಜಿಲ್ಲೆ ಘೋಷಣೆ ಮಾಡಿದ್ದು ನಿಜ. ಆದರೆ ಆ ಜಿಲ್ಲೆಯವರಿಗೆ ನೀವು ಅಲ್ಲೊಂದೊಂದು ಕಟ್ಟಡ ಕಟ್ಬಿಟ್ಟು ಜಿಲ್ಲಾ ಕಚೇರಿ ಒಂದು ಸ್ಥಳಾಂತರ ಮಾಡಿಬಿಟ್ರೆ ಅವ್ರೆಲ್ಲರಿಗೂ ಅಭಿವೃದ್ಧಿ ಆಗ್ಬಿಡ್ತು ಅಂತೇನಲ್ಲ. ಪ್ರತಿ ಹಳ್ಳಿಗೆ ನೋಡಿ, DK Suresh ಅವರು 3 ಬಾರಿ ಅಲ್ಲಿ ಸಂಸದರು, ಪ್ರತಿ ಹಳ್ಳಿನಲ್ಲಿ DK Suresh ಅವರು ಆಶ್ರಯ ಯೋಜನೆ ಮನೆ ಕೊಡಿಸಿದಾಗಬಹುದು, ರಸ್ತೆಗಳ ನಿರ್ಮಾಣ ಆಗಬಹುದು.
ಹೌದು, ಬಟ್ ರಾಮನಗರಕ್ಕೆ ಅಂತಂದ್ರಿ, ರಾಮನಗರಕ್ಕೆ ಅಂತಂದ್ರಿ.
ಅಲ್ಲ, ಅದು ಕೆಲಸ, ಅದು ಹೊಣೆಗಾರಿಕೆ.
DK Shivakumar ಅವರು ಕೂಡ Ramanagara ಪ್ರತಿನಿಧಿಸ್ತಾರೆ, ಕನಕಪುರ ಜಿಲ್ಲೆಯವರು, ಕನಕಪುರದ ಬಂಡೆ ಅಂತಾನೆ ಫೇಮಸ್ ಆಗಿರೋರು, ಪ್ರಭಾವಿ ರಾಜಕಾರಣಿ.
ಇಡೀ ದೇಶದಲ್ಲಿ ನಂಬರ್ 1 ಸಂಸದ ಅಂತ ಹಾಕೊಂಡಿದ್ದು ಅದೇ ಜಿಲ್ಲೆಯಲ್ಲಿ 3 ಸಲ ಆಗಿದ್ದು. ಹಂಗಿದೆ ಕುಮಾರಸ್ವಾಮಿ. ಈಗ ನೋಡ್ರಿ, ಇವತ್ತೇನಾಗಿದೆ, ಬಿಜೆಪಿ JDSಗೆ ಗಲಿಬಿಲಿಗೊಂಡಿದ್ದಾರೆ. ಅವ್ರಿಗೆ ರಾಜಕೀಯವಾಗೂ ಕಾಂಗ್ರೆಸ್ಗೆ ಶ್ರೇಯಸ್ ಬರುತ್ತೆ, ಜನಗಳಿಗೆ ಅಭಿವೃದ್ಧಿ ಆಗುತ್ತೆ.
ಒಂದು ನೋಡಿ, ಆ ಮುಗೀತಲ್ವಾ?
ಅಲ್ಲ,
ಅದು
ನಟರಾಜ್ ಗೌಡ್ರೆ
ಹೆಸರು
ಯಾವತ್ತೂ ಅವರು ಅವ್ರ ಪರ
ನಟರಾಜ್ ಗೌಡ್ರೆ
ಬದಲಾವಣೆಯಿಂದ ಬಿಜೆಪಿ ಶಾಕ್
ಉಳ್ಕೊಳ್ಳೋಣ ಒಂದು ಭಯ ಬಂದಿದೆ ಅವ್ರಿಗೆ,
ನಟರಾಜ್ ಗೌಡ್ರೆ
ನಲ್ಲಿದ್ಯಾ? ಹೆಸರು
ಭಯ ಬಂದಿದೆ ಅವ್ರಿಗೆ ಬಿಜೆಪಿಗೆ.
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ, ಏನು ಅಂತಂದ್ರೆ ಇದರಿಂದ ಕಾಸ್ಟ್, ಬರೀ ಕಾಸ್ಟ್ ಜಾಸ್ತಿ ಆಗುತ್ತೆ, ಜಿಲ್ಲೆ ಹಾಳಾಗ್ತದೆ ಹೊರತು ಇನ್ನೇನು ಆಗೋದಿಲ್ಲ.
ಬದಲಾವಣೆಯಿಂದ?
ಯಾಕಂದ್ರೆ ನೋಡಿ, ಈ ತರ ಜಿಲ್ಲೆ ಬದಲಾವಣೆ ಮಾಡ್ಬಿಟ್ಟು ಜಿಲ್ಲೆ ಹೊಸದಾಗಿ ಘೋಷಣೆ ಮಾಡ್ಬಿಟ್ರೆ ಏನಾಗಿತ್ತು ಅಂತ ಅನ್ನೋದಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ್ಲೇ ಪ್ರದೀಪ್ ಅವರು ಅದನ್ನೇ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡ್ತಿದ್ರು.
ಅಲ್ಲ, ಅದ್ರದ್ದಾದ್ರೆ ಅವ್ರು ಚೆಕ್ ಮಾಡಿರ್ತಾರೆ, ಕಾನ್ಸಿಕ್ವೆನ್ಸಸ್ ಏನಿದೆ ಅನ್ನೋದು ಅವ್ರ ಗಮನಕ್ಕಿರಲ್ವಾ ಅಂತೀರಾ?
ಆದ್ರೆ ಏನಾಯ್ತು ಅಂದ್ರೆ, ಅಲ್ಲ ಒಂದ್ ನಿಮಿಷ, ಏನಾಯ್ತು ಅಂದ್ರೆ ಅಲ್ಲಿ ಅಲ್ಲಲ್ಲ, ಒಂದು ಏನಾಯ್ತು ಅಂತಂದ್ರೆ ಬೆಂಗಳೂರು ನಗರ ಜಿಲ್ಲೆ ಅಂತ ಏನಿತ್ತಲ್ಲ, ಅಂದ್ರೆ ಬೆಂಗಳೂರು ಜಿಲ್ಲೆ ಅಂತ ಹೇಳಿ, ಅದು ತುಂಬಾ ದೊಡ್ಡ ಜಿಲ್ಲೆ ಆಗಿತ್ತಾಗ. ಆಮೇಲೆ ಜೊತೆಗೆ ಅಲ್ಲಿ ಲೋಡ್ ಎಷ್ಟಿತ್ತು ಅಂದರೆ DC ಮೇಲೆ, ಇವತ್ತು ನಾವು ಬೆಂಗಳೂರು ಜಿಲ್ಲೆ DC ಹತ್ರ ಹೋದರೆ ನಮ್ಗೆ ಒಂದು 5 ನಿಮಿಷ ಕೊಡಲ್ಲ.
ಹ್ಮ್ ಹ್ಮ್
ನಮ್ಮ ಅಳಲನ್ನು ಕೇಳೋದಕ್ಕೆ ಇರೋದಿಲ್ಲ. ಇವತ್ತು ಅಳಲನ್ನು ಕೇಳೋಕೆ ಒಬ್ಬ DC ಇದ್ದಾರೆ, ಒಂದು ಜಡ್ಜ್, ಒಂದು ಸಿವಿಲ್ ಕೋರ್ಟ್ ಇದೆ, ಅಲ್ಲಿ ಒಂದು SP ಕೂತಿದ್ದಾರೆ ಅಂತಂದ್ರೆ ಅದೇ ಸಮಸ್ಯೆಗಳಿಗೆ ಅರ್ಧ ಸೊಲ್ಯೂಷನ್ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲದ್ರ ಜೊತೆಗೆ ಡೆವಲಪ್ಮೆಂಟ್ಗೆ ಕುಮಾರಸ್ವಾಮಿ ಅವರು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ನು ನಾವು BJP ಅವರಾದರೂ ಸಹ ಹೇಳ್ತೇವೆ, ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್
ಅದೇ ರೀತಿನೇ ನೀವು ಅನೇಕ ಜನ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಕೆಂಗಲ್ ಹನುಮಂತಯ್ಯನವರು ಹಿಂದೆ ಕಾಂಟ್ರಿಬ್ಯೂಟ್ ಮಾಡಿರಲ್ವಾ ಆ ಪ್ರಾಂತ್ಯಕ್ಕೆ? ಅದನ್ನ ನೀವು ಯಾವತ್ತೂ ಹೇಳಲ್ಲ. dk shivakumar ಮಾಡ್ಬಿಟ್ರು, DK ಯಾರು ಇವರೆಲ್ಲಾನು ಎಲ್ಲಿಂದ ಬಂದಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಹೇಳಿ?
ಇವತ್ತಿನ ಬಗ್ಗೆ ಮಾತಾಡ್ತಾ ಇದೀವಿ, ಇವತ್ತಿನ ಬಗ್ಗೆ ಮಾತಾಡ್ತಾ ಇದೀವಿ ಅಲ್ಲ. ಈಗ
ಇವತ್ತು ಅವ್ರ ಸ್ವಂತೂರು, ಒಂದ್
ಅಲ್ಲ, ಇಷ್ಟು ವರ್ಷದಿಂದ dk shivakumar
ಅದನ್ನೇ ಈಗ ಅವರು
ನಿಮಿಷ, ಆ ಸ್ವಂತೂರು ಸಾತ್ನೂರು ತಾಲೂಕು,
ಪ್ರತಿನಿಧಿಸ್ತಿದ್ದಾರೆ.
ನೋಡಿ, ಅವ್ರ ಮೇಲೆ ನಿಮ್ಗೆ ದ್ವೇಷ, ಮಾನ್ಯ DK Shivakumar ಮೇಲೆ ನಿಮ್ಗೆ ದ್ವೇಷ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರ ಅಷ್ಟೇ.
ಸಾತ್ನೂರು ತಾಲೂಕು ಏನು ಡೆವಲಪ್ ಆಗಿಲ್ಲ, ಸಾತ್ನೂರು taluk ಏನು ಡೆವಲಪ್ ಆಗಿಲ್ಲ. ಇವತ್ತು ಕಬ್ಬಾಳಮ್ಮನ ದೇವಸ್ಥಾನ, ಒಂದ್ ನಿಮಿಷ ಇರಿ ನಟರಾಜ್ ಗೌಡ್ರೆ, ಕಬ್ಬಾಳಮ್ಮನ ದೇವಸ್ಥಾನ ಡೆವಲಪ್ ಮಾಡಕ್ಕೆ ನೀವು 89 ಅಲ್ಲಿ ಮೊದಲು MLA ಆಗಿದ್ದು, ನಿಮ್ಮ ಊರು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ 10 ಕಿಲೋಮೀಟರ್ ಇದೆ, ಏನ್ ಡೆವಲಪ್ ಮಾಡಿದ್ರಿ ಇವತ್ತು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ? ಇವತ್ತು ಬಿಜೆಪಿ ಸರ್ಕಾರ ಬಂದು ಇವತ್ತು ನಾವು ದುಡ್ಡು ಕೊಡ್ಬೇಕಾ?
ಅಲ್ಲ ರೀ, ಮೂಲಭೂತ ಸೌಕರ್ಯಗಳು ಕೊಟ್ಟಿದ್ದಾರೆ, ನೀವು ಬಿಡಿ, ನೀವು ಯಾವ್ದೋ ಚಿಕ್ಕ ಚಿಕ್ಕ ವಿಷಯನ ತಗೋಬೇಡಿ.
ನಿಮ್ಮ 10 ಕಿಲೋಮೀಟರ್ ನಿಮ್ಮ ಮನೆ ದೇವರು, ನಿಮ್ಮ ಮನೆ ದೇವರು
ನೀವು ಅಲ್ಲಿನ ಎಲ್ಲಾ
ಸರ್, ಒಂದ್ ಸೆಕೆಂಡ್,
ಕಬ್ಬಾಳಮ್ಮ, ಅದನ್ನ ಡೆವಲಪ್ ಮಾಡಕ್ಕೆ BJP ಸರ್ಕಾರ ಬಂದು ದುಡ್ಡು
ಮೂಲಭೂತ ಸೌಕರ್ಯಗಳನ್ನ ಮಾನ್ಯ DK Shivakumar ಅವರೇ ಮಾಡಿರೋದು.
ನಾವ್ ಇಲ್ಲಿ ಕುತ್ಕೊಂಡು ಮಾತಾಡೋದಲ್ಲ.
ಕೊಡ್ಬೇಕಾಗಿತ್ತು. ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ, ಇವ್ರದೇ ಸ್ವಂತ ಊರು, ಒಂದ್
ಮೂಲಭೂತ ಸೌಕರ್ಯ ಇದೆಯಾ ಇಲ್ವಾ?
ಸಂಪೂರ್ಣ ಮೂಲಭೂತ ಸೌಕರ್ಯ
ನಿಮಿಷ ತಾಳಿ.
ಮೂಲಭೂತ
ಮಾನ್ಯ DK
ಇವತ್ತು
ಸೌಕರ್ಯ ಇದೆಯಾ ಇಲ್ವಾ?
Shivakumar ಅವರೇ ಮಾಡಿರೋದು.
ಆ ಜನ ಹೇಳ್ತಾರೆ.
ಟೂರಿಸಂ ಪ್ಲೇಸ್ ಅಂತ, ಒಂದ್ ನಿಮಿಷ ಶ್ವೇತಾ, ಟೂರಿಸಂ ಪ್ಲೇಸ್ ಅಂದ್ರು ಸಾಗರ, ಇವ್ರ ಊರಿಗೆ 15 ಕಿಲೋಮೀಟರ್ dk shivakumar ಅವ್ರ ಊರಿಗೆ, ಇವ್ರ ಊರ್ ಮೇಲೆ ಹೋಗ್ಬೇಕು ಸಾಗರಕ್ಕೆ.
ಇಷ್ಟು ಜನ ಘಟಾನುಘಟಿ, ಸರ್ ಒಂದ್ ನಿಮಿಷ, ನಾನು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೇನೆ, ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.
ಅಕಸ್ಮಾತ್ ಏನಾದ್ರು ಇಂಟ್ರೆಸ್ಟ್ ಇದ್ದಿದ್ರೆ, dk ಶಿವಕುಮಾರ್ಗೆ ಇಂಟ್ರೆಸ್ಟ್ ಇದ್ದಿದ್ರೆ ಆ ಸಾಗರನ ಯಾಕೆ ಡೆವಲಪ್ ಮಾಡ್ಲಿಲ್ಲ?
ಇಷ್ಟು ಜನ ಘಟಾನುಘಟಿ ನಾಯಕರು ಪ್ರತಿನಿಧಿಸುವಂತಹ ರಾಮನಗರ ಜಿಲ್ಲೆಯ ಈಗಿನ ಪರಿಸ್ಥಿತಿ ಹೇಗಿದೆ, ಹೇಗಿರ್ಬೇಕಿತ್ತು ಹಾಗಾದ್ರೆ? ಓಕೆ, ಈಗಿರುವಂತ dk shivakumar, ಕುಮಾರಸ್ವಾಮಿ ಅವರು, ಈ ಹಿಂದೆನೂ ಕೂಡ ದೇವೇಗೌಡರು CM ಆಗಿದ್ದು ಅದೇ ಕ್ಷೇತ್ರದಿಂದ ಗೆದ್ದ ನಂತರ ಪ್ರಧಾನಿ ಕೂಡ ಆದ್ರು ರಾಮಕೃಷ್ಣ ಹೆಗಡೆ, ಇವರೆಲ್ಲರೂ ಪ್ರತಿನಿಧಿಸುವಂತಹ ಈ ಕ್ಷೇತ್ರದ ಪರಿಸ್ಥಿತಿ ಈಗ ಹೇಗಿದೆ? ಈಗ ನಾವಿಲ್ಲಿ ಕೂತು ಮೂಲಭೂತ ಸೌಕರ್ಯದ ಬಗ್ಗೆ ಮಾತಾಡ್ಬೇಕಾ? ಇಷ್ಟು ಘಟಾನುಘಟಿ ರಾಜಕಾರಣಿಗಳು ಪ್ರತಿನಿಧಿಸುವಂತಹ ಕ್ಷೇತ್ರದ ಬಗ್ಗೆ ಈಗಾಗಲೇ ಅದು ಹೈಟೆಕ್ ಸಿಟಿ ಆಗಿರ್ಬೇಕಾಗಿತ್ತು. ಈಗ ಮುಂದೆ ಹೈಟೆಕ್ ಸಿಟಿ ಮಾಡ್ತೀವಿ, ನಾವೊಂದು ದೂರದೃಷ್ಟಿತ್ವ ಇಟ್ಕೊಂಡು ಈ ನಿರ್ಧಾರ ತಗೊಂಡಿದೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ನೋಡೋಣ ಅದ್ರ ಬಗ್ಗೆ ಮತ್ತೇನ್ ಕ್ಲಾರಿಫೈ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.